ಅಜ್ಜಿಗೆ ಹುಷಾರಾಯ್ತಂತೆ.
ಆರಾಮಿದ್ದೀರಾ? ಏನಾಗಿತ್ತಪ್ಪ?
ಬರ್ತಾರೆ ಬರ್ತಾರೆ ಇರುವ.
ಮಾರ್ಕೆಟ ಏನಾಗಿತ್ತು ಇವ್ರಿಗೆ?
ಏನಾಗಿತ್ತು?
ಕಿಡ್ನಿ ಪ್ರಾಬ್ಲಮ್ ಆಗಿತ್ತು ಗುರುಗಳೇ.
ಹಾಂ,
ಈಗ ನೀವೇ ಹೇಳಿದ್ರಿ 6 ತಿಂಗಳಾಗ ರೆಡಿ ಆಗ್ತಾಳೆ ಅಂತ. ಸ್ಕೂಲ್ಗೆ ಹೋಗ್ತಿದ್ದಾಳೆ, ಡಯಾಲಿಸಿಸ್ ಹೊರಗೆ ಬಂದಿದ್ದಾಳೆ.
ಮುಟ್ಬೋದಾ?
ಈಗ ಡಯಾಲಿಸಿಸ್ ಏನು ಮಾಡಲ್ಲ.
ನೋಡಿ, ಒಂದೇ ಒಂದ್ಸರಿ ನಿಮ್ಮ ಆಶೀರ್ವಾದ ಈ ಮಗಳ ಮೇಲೆ ಇರ್ಲಿ. ನನಗೂ ಮಗಳು ಇವಳು, ನಮ್ಮ ಅಣ್ಣ ಖುಷಿ ಅವನೇ. ದೊಡ್ಡ ಸರ್, ನಂಗೆ 40 ವರ್ಷ ದೊಡ್ಡ ಚಿಕ್ಕನ. ನನ್ನ ತಮ್ಮ ಚೆನ್ನಾಗವನೆ, ನನ್ನ ಬಾಯಲ್ಲಿ ಬಂದಿತ್ತಂತೆ ಹುಷಾರಾಗ್ತಿ ಅಂತ. ನನ್ನ ಮಗಳು ಹುಷಾರಾಗ್ಯಾಳೆ, ನನ್ನ ಮಗಳು ಆರೋಗ್ಯ ಬರ್ಲಿ. ಬರೀ ಹಾವುಗಳು, ದನಗಳು, ನಾಯಿಗಳು ಸಾಕಿರೋದು ನಾನು. ಒಕರಗಳು ಬೇರೆ ಮನ್ಸು ಡೇಂಜರ್, ಬ್ಯಾಡ್ ಮೆಸೇಜ್ ಮಾಡ್ತಾರೆ. ಹಾಗಾಗಿ ನೋಡಿ, ನಾವ್ ಯಾವತ್ತೂ ಗುರುಗಳಲ್ಲ, ನಾವು ತಿನ್ನಕ್ ಊರು ಹಾಕ ಬಂದಂತರು. ನಾನು ಇಷ್ಟೊಂದು ಸೇವೆ ಮಾಡೋ ಉದ್ದೇಶ ಕೇಳ್ರಪ್ಪ, ಸೇವೆ ಮಾಡೋ ಉದ್ದೇಶ 16 ವರ್ಷದಿಂದ ನಾನು ಕಡು ಬಡವ ಲಾರಿಗೆ ಹೋಗಿದ್ದೆ ನಾನು. ನನ್ಗೆ ನೆತ್ತಿ ಬಾಕಿ ನಾನು ಹಾಸ್ಪಿಟಲ್ ಸೇರಿದ್ದೆ. ಯಾರೊಬ್ಬ ಮಾನಭಾವ 100 ರೂಪಾಯಿ ಕಮ್ಮಿ ಇದ್ದಿದ್ದ ಮಗುನೇ ನೋಡಿರಲ್ಲ. ಮಗು ತೀರ್ಬಿಟ್ಟು ಅಂತ ಬರ್ತಾನ. ನಮ್ಮ ಅಪ್ಪ ಕರೆಂಟ್ ಹೊಡೆದಿತ್ತು, ನಮ್ಮ ಅಪ್ಪ ಚೆನ್ನಾಗಿದ್ದಾರೆ, ಮಗು ತೀರೋಗ್ಬಿಟ್ಟು ಅವತ್ತಿನ ಕಾಲಕ್ಕೆ. ಈಗ ದೇವ್ರು ಸಿಕ್ಕಿದ್ಮೇಲೆ ಮುತ್ತಂತ ಮಕ್ಕಳು ವಿಗ್ರಹ ಮೂರ್ತಿ ಹೆಂಗಿದೆ, ವಿಗ್ರಹ ಮೂರ್ತಿ ಅಮ್ಮ ಹಂಗಿದೆ ಮಕ್ಕಳು, ವಿಗ್ರಹ ಮೂರ್ತಿ ಹೆಂಗಿದೆ ಹಂಗೆ ಮಕ್ಕಳು.
ಲೈವ್ ಐತ್ಯಾ?
ಅವನು ಚಿಕ್ಕನು ಒದಮುತ್ತನ್ ದೇವ್ರಿಗೆ. ಈಗ ಮುತ್ತಂತ ಮಕ್ಕಳು ಈಗ ಸಹಕಾರ ಮಾಡಕ್ ನೀವೆಲ್ಲ, ದಾನ ಮಾಡಕ್ ಸಪೋರ್ಟ್ ಮಾಡಕ್ ನೀವೆಲ್ಲ ಇದೀರಿ. ಅದಕ್ಕೆ ಏನ್ ಮಾಡೋಣ ಅಂತ ಬಂದಿದ್ದು ಎಡಗೈಲಿ ಬನ್ನಿ, ಬಲಗೈಲಿ ಬಲಗೈ ಎಡಗೈ ಕೊಟ್ಬಿಟ್ರೆ ಮಜಾ ಅಂತ. ಆಯ್ತಾ? ನೋಡಿರ್ತೀನಿ ನಾನು ನನ್ನ ಯಾರೋ ಪುಣ್ಯಾತ್ಮ ನನ್ನ ಕಾರ್ ಕೊಡೋಕಂತ ಇದ್ದೆ ನನ್ನ ಕಾರ್ನ. ಅದೇ ಕಾರ್ 8 ಕಾರು 32,000 ರೂಪಾಯಿ ತಗೊಂಡಿದ್ದೆ. ಇದೆ ಮಗಮ್ಮ ಗಂಗಮ್ಮ ಮೂರ್ತಿ ಹೆಂಗಿದೆ ಹಂಗೆ ಇದ್ದಾನೆ. ದುರ್ಗಾ ಮೂರ್ತಿ ತರ ಹೋಯ್ದಾನೆ. ನಮ್ಮ ಮನೆಗೆ ಒಬ್ಬಳೇ ಮಗಳು ನಮ್ಮ ಇಷ್ಟನಿಗೆ ತಮ್ಮ ಮನೆಯಾಗಿದ್ದಾನೆ. ಆ ತಮ್ಮ ಮಗಳು ಒಬ್ಳೆ ಮನೆ ಇದೊಂದೇ. ನಾವು ಎಲ್ಲ ಒಟ್ಟಿಗೆ ಇದೀವಿ 18 ಜನ. ಅರ್ಥ ಜನ ಸೇವೆ ಮಾಡೋ ಉದ್ದೇಶ ಇಷ್ಟೇ. ಯಾರಿಗೆ ಸೂರಿಲ್ಲ, ಯಾರು ಬರ್ತಡೇ ಮಾಡ್ತೀರಿ, ಕೇಕ್ ಕಟ್ ಮಾಡ್ತೀರಿ, ಊರ ಪಟಾಕಿ ಹೊಡಿತೀರಿ, ಒಂದೊಳ್ಳೆ ಸಂಘ ಮಾಡ್ಕೊಂಡು, ಸಂಘ ಅಂದ್ರೆ ಯಾವ್ದೋ ಪುಣ್ಯ ಪ್ರಶ್ನೆ ಕಂಡು ದಂಧೆ ಮಾಡೋದಲ್ಲ, ಒಂದೊಳ್ಳೆ ಸಂಘ ಮಾಡ್ಕೊಂಡು ನಿಮ್ಮೂರ ಮಕ್ಕಳು ಯಾರಿಗೆ ಮಕ್ಕಳು ವಿದ್ಯೆ ಶಾಲೆಗೆ ಹೋಗಕ್ಕೆ ಫೀಸ್ ಕಟ್ಟಕ್ಕಾಗಲ್ಲ, ಅವ್ರಿಗೊಂದು ಫೀಸ್ ಕಟ್ಟಿ. ನಿಮ್ಮೂರ ರಸ್ತೆ ವ್ಯವಸ್ಥೆ ಮಾಡಿ, ಸ್ಕೂಲ್ ವ್ಯವಸ್ಥೆ ಮಾಡಿ. ಒಂದ್ ವೇಳೆ ಯಾರಿಗೆ ಇರಕ್ಕೆ ಮನೆ ಇಲ್ಲ, ಇರಕ್ಕೆ ನೆಲೆ ಇಲ್ಲ, 2 ಸೀಟ್ ಕೊಡ್ತಿ, 2 ಸೀಟು. ಇಲ್ಲ ಅಂದ್ರೆ ನಮ್ಮ ಜೊತೆ ಬನ್ನಿ, ನಮ್ದು ಒಳ್ಳೆ ಉತ್ತಮ ಕೆಲಸ ಐತಿ, ಯಾರ ಟೀಚರ್ಸ್ ಅವ್ರು ಬನ್ನಿ. ನನ್ನೊಂದು ಅಭ್ಯಾಸ ಇದೆ, ರಾತ್ರಿ ಹೊತ್ತು ಯಾವ್ದಾರು ಊರಿಗೆ ಹೊರಟ್ರೆ ಯಾರು ಕೈ ಇಲ್ದಲೆ ಕಾಲಿಲ್ದ ಕುಡ್ಮಲ್ಗಿರಲ್ಲ, ಕೈ ಇಲ್ದಲೆ ಕಾಲಿಲ್ದಲೆ ಮಕ್ಕಳು ಮನ್ಸಿರ್ತಾರೆ, ಅವ್ರಿಗೆ ಬೆಸೋಡಕ್ಕೆ ಪ್ರೋಗ್ರಾಮ್ ಅಂತಂಗಿದೆ. ಸಪೋರ್ಟ್ ಮಾಡೋರು ಯಾರು ಬನ್ನಿ ಆಯ್ತಾ?
ಬನ್ನಿ ಬನ್ನಿ, ಮುಂದೆ ಬನ್ನಿ, ಆಮೇಲೆ ನಾನು ವಿಡಿಯೋ ಮಾಡ್ಕೊಂಡು ಬರೋಣ, ನಮ್ ಕಡೆ ಬರೋಣ.
ಪ್ರತಿಯೊಬ್ರು ಬಂದಿ.
ಬರೋಣ, ದರ್ಶನ ಮಾಡಿ ಬರೋಣ ಫಸ್ಟ್.
ಡ್ಯಾಡಿ ಸರ್ ಕೆಲ್ಸಕ್ಕೆ ಹೋಗಿದ್ವಿ, ರೊಟ್ಟ ಕೊಡೋರು ನನಗೆ ಒಳಗಡೆ ಐತಿ ಅಂತ ನಾನು ತಮ್ಮ ಗೊತ್ತಿದ್ದೆ, ತಮ್ಮ ನಂಗೆ ಗೊತ್ತಿದ್ದು ರೊಕ್ಕಲ್ಲಿ ಹೊಳ್ಕೊಂಡಿರೋ ಸೆಕ್ಯೂರಿಟಿ ನಾವೇ ಮಾಡ್ತಿರೋ.
ಮತ್ತೆ ಆ ಕಡೆ ಬಾ, ದರ್ಶನ ಮಾಡಿದ್ರೆ ಜಾಗ ಕೊಡೋಣ. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ದರ್ಶನ ಮಾಡಿದ್ರೆ ಒಳಗಡೆ ಬನ್ನಿ.
ಪ್ರತಿಯೊಂದು ಕಷ್ಟ ಅನುಭವಿಸ್ಕೊಂಡ್ ಬಂದೀವಿ.
ಮೂವ್ ಮಾಡಿ ಅಣ್ಣ, ಮೂವ್ ಮಾಡಿಸಿ, ಮೂವ್ ಮಾಡಿಸಿ, ಮೂವ್ ಮಾಡಿಸಿ.
ಇದಕ್ಕೆಲ್ಲ ಕಾರಣ ನಮ್ಮ ಅಪ್ಪ ಅಮ್ಮ, ನಮ್ಮ ತಾಯಿ ನಮ್ಮ ತಾಯಿ ತಂದೆ ನಮ್ಗೆ ಬೆಳೆಸಿದ್ದಾರೆ. 9 ಗಂಟೆ ಮೇಲೆ ಬಂದ್ರೆ 10 ಗಂಟೆ ಆದ್ರೂ ಬರೆ ಹಾಕಿದ್ದಾರೆ ನಮ್ಮಪ್ಪ, ನಮ್ಮ ಮೊಳೆಯಳು, ನಮ್ಮ ಅಕ್ಕ ಹಿರಿಯಳು, ನಾನು ದೊಡ್ಡಳು, ನನ್ನ ತಂಗಿ ಬಂದಳು ಇವತ್ತು ಚಿಕ್ಕ ಕೆಲಸ ಮಾಡ್ತಾರೆ. ನಾವೆಲ್ಲ ಅಣ್ತಮ್ಮಗಳು, ನನ್ನ ತಮ್ಮಂದಿರು ಬೆಂಗಳೂರು ಕೆಲಸ ಮಾಡ್ತಾರೆ. ನಮ್ದು ಗಾರ್ಮೆಂಟ್ಸ್ ಇದೆಯಪ್ಪ, ನಾವು ದುಡಿತೀವಿ. ಅರ್ಥ ಆಯ್ತಾ? ಸಾಧನೆ ಮಾಡಿ ದುಡಿರಿ. ಭೂಮಿ ಮೇಲೆ ಬೆಲೆ ಕಟ್ಟಲಾಗಲಂಥದ್ದು ಮತ್ತೆ ಸಿಗಲ್ಲ ಅಂತ ಒಂದು ಔಷಧಿ, ಸಿಗಲ್ಲ ಅಂತ ಒಂದು ಅಮೃತ, ಸಿಗಲ್ಲ ಅಂತ ಹೊನ್ನು, ಸಿಗಲ್ಲ ಅಂತ ಮುತ್ತು ತಾಯಿ ತಂದೆ ಮಾತ್ರ. ತಾಯಿ ತಂದೆ. ಆಮೇಲೆ ಕುಡಿಯ ನೀರು ತಿನ್ನ ಅನ್ನ, ಕುಡಿಯ ನೀರು ತಿನ್ನ ಅನ್ನ.
ಯಾರು?
ಇನ್ನು ಉತ್ತಮವಾದ ಅಂತಂದ್ರೆ ಕಂಡರ ಮನೆ ಬಂದು ನೋಡಿ ಅವ್ರ ಜೊತೆ ಈ ತರ ಮಾತಾಡಿ ಟೈಮ್ ವೇಸ್ಟ್ ಮಾಡ್ತೀರ.
ಪ್ರಶ್ನೆ ಮಾಡ್ಕೊಳ್ಳೋ, ಪ್ರಶ್ನೆ ಮಾಡ್ಕೊಳ್ಳೋಣ. ಏನ?
ಅದು ಈ ಮೂರ್ನ ಕಳ್ಕೊಬೇಡಿ, ಈ ಮೂರ್ನ ಕಳ್ಕೊಬೇಡಿ. ಒಂದ್ಸರಿ ಕಂಡ್ಬಿಟ್ಟು ನೋಡಿ, ಒಬ್ಬೊಬ್ಬರು ಹೆಂಗ್ ಬರ್ತಾರ ಅಲ್ಲ ಬಂದ ಸಣ್ಣ ನಮ್ ಗ್ಯಾಂಗ್ ಹೆಂಗಿದೆ ನೋಡಿ. ಒಣೇಶಪುರಿಂದ ಅವ್ರು ಬಂದು ಚಿಕ್ಕಮಗಳೂರು ನಾವು ಯಾರೇನಂತ ಬಂದ್ರು ಅವ್ರು ಉದ್ಯೋಗ ಮಾಡ್ಕೊಡ್ತೀವಿ, ಅವ್ರ ಉದ್ಯೋಗ ಮಾಡ್ತಾ ಇರ್ಬೇಕು. ಇಲ್ಲ ನನ್ನ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಸಾಕಷ್ಟು, ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಸಾಕಷ್ಟು ಜನ ಹುಷಾರಾದಾರ ಅಂತ ಇದ್ದಾರೆ, ಬದುಕಲ್ಲ ಅಂತ ಇದ್ದಾರೆ. ಅಂತರಲ್ಲಿ ಒಳ್ಳೆ ಸಂಧ್ಯಾ ಅಂತ ನನ್ನ ವಿಡಿಯೋ ಮಾಡುತ್ತೆ. ಮಗುನ ಕರ್ಕೊಂಡ್ಬಂದು ಬಾಂತಿ ಕರ್ಕೊಂಬಂದು ಇಕ್ಕಿ ಪಾತ್ರೆ ಮಗು ಮನ್ಸಿ ಪಾತ್ರೆ ಕುಣಾಕಿ ಇವ್ರು ಚೆನ್ನಾಗಿದ್ದಾರೆ ಇವರು. ಗಂಡ ಹೆಂಡತಿ. ಇನ್ನು ನನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತಾರಂತ ಸಾವಿರಾರು ಜನ ಇದ್ದಾರೆ. ಈ ಸದ್ಯಕ್ಕೆ ನನ್ನ ಜಾಸ್ತಿ ಮುಂದಲ್ಲಿ ವಿಡಿಯೋ ಹಾಕ್ತಿರೋದು ಈಗ 4-5 ತಿಂಗಳಿಂದ ಅಂದ್ರೆ ರೇವತಿ ಅವರು ಅಂತ ಹೇಳಿ ತಿಪಟೂರಿಂದ ಬರ್ತಾರೆ. ಇವರು ತಾಯಿ ಹುಷಾರಿಲ್ಲ ಅಂತ ತಾಯಿ ಬಂದಿದ್ದಾರೆ, ಹುಷಾರಾದಾರಂತೆ. ಅದಕ್ಕೆ ಈ ಹುಡುಗಿ ಯೂಟ್ಯೂಬ್ ಮಾಡಿ ನಿಮ್ಮೆಲ್ಲ ಬರ್ಲಿಕ್ಕೆ ಇವತ್ತು ಮೂಲ ಕಾರಣ ಅಡ್ರೆಸ್ ಹಾಕ್ಬೇಕು, ರೋಡ್ ಹಾಕ್ಬೇಕು ಅಂತ ಹೇಳಿ ಈ ಇಬ್ರು ಸೆಕೆಂಡ್ ರೂಟ್ ಹಾಕ್ತಾರೆ. ದಯವಿಟ್ಟು ಇಂಥವ್ರಿಗೆಲ್ಲ ಸಹಕಾರ ಮಾಡೋಣ. ಏನೇ ಬೇರೆ ಬಗ್ಗೆ ಕೆಟ್ಟ ಮಾತಾಡೋದು ಬಿಡೋಣ. ಖುಷಿ ಆಗೋದು ಏನಂದ್ರೆ ಬಾಯ್ಕೊಂಡಿರೋ ಬೈಕಲ್ಲಿ ಬಂದು ಕಾರ್ಪೆಂಟರ್ ಕೆಲಸ ಮಾಡ್ತಾ ಅಣ್ಣ. ನಾವ್ ಯಾರ ಹತ್ರ 1 ರೂಪಾಯಿ ಕೇಳಲ್ಲ. ಆತ ಸ್ವಲ್ಪ ಹೊತ್ತು ಕಾಯಿರಿ, ಗುರುಗಳು ಕಳಿಸ್ತೀನಿ. ಗುರುಗಳು ಮೇಕಪ್ ಮಾಡ್ಕೊಂಡಿದ್ದಾರೆ, ಗುರುಗಳು ಕಳಿಸ್ತೀನಿ.
ಡಯಾಲಿಸಿಸ್ ಇಂದ ಇವಳು ಆರಾಮಾಗಿದ್ದಾಳೆ.
ಅಜ್ಜಿಗೆ ಹುಷಾರಾಯ್ತಂತೆ.
ಆರಾಮಿದ್ದಾರಾ?
ಆಯ್ತು.
ಏನಾಗಿದೆಯಪ್ಪ?
ಬರ್ತಾರೆ ಬರ್ತಾರೆ ಇರುವ.
ಮಾರ್ಕೆಟ ಏನಾಗಿತ್ತು ಇವ್ರಿಗೆ?
ಏನಾಗಿತ್ತು?
ಕಿಡ್ನಿ ಪ್ರಾಬ್ಲಮ್ ಆಗಿತ್ತು ಗುರುಗಳೇ.
ಹಾ,
ಈಗ ನೀವೇ ಹೇಳಿದ್ರಿ 6 ತಿಂಗಳಾಗ ರೆಡಿ ಆಗ್ತಾಳೆ ಅಂತ. ಸ್ಕೂಲ್ಗೆ ಹೋಗ್ತಿದ್ದಾಳೆ, ಡಯಾಲಿಸಿಸ್ ಹೊರಗೆ ಬಂದಿದ್ದಾಳೆ.
ಮುಟ್ಬೋದಾ
ಈಗ ಡಯಾಲಿಸಿಸ್ ಏನು ಮಾಡಲ್ಲ.
ನೋಡಿ. ಒಂದೇ ಒಂದ್ಸರಿ ನಿಮ್ಮ ಆಶೀರ್ವಾದ ಈ ಮಗಳ ಮೇಲೆ ಇರ್ಲಿ. ನನಗೂ ಮಗಳು ಇವಳು, ನಮ್ಮ ಅಣ್ಣ ಖುಷಿ ಅವನೇ. ನಾನು ದೊಡ್ಡ ಸರ್, ನಂಗೆ 40 ವರ್ಷ ದೊಡ್ಡ ಚಿಕ್ಕನ.
ಎಲ್ಲ ಚಿಕ್ಕವನು ಗುರುಗಳೇ.
ನನ್ನ ತಮ್ಮ ಚೆನ್ನಾಗವನೇ, ನನ್ನ ಬಾಯಲ್ಲಿ ಬಂದಿತ್ತಂತೆ ಹುಷಾರಾಗ್ತಿ ಅಂತ. ನನ್ನ ಮಗಳು ಹುಷಾರಾಗ್ಯಾಳೆ, ನನ್ನ ಮಗಳು ಆರೋಗ್ಯ ಬರ್ಲಿ.